ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನಾಗಮಂಗಲದಲ್ಲಿ ಗಲಭೆ ಪ್ರಕರಣ, ಬಂಧಿತ ಕುಟುಂಬದವರಿಗೆ ಗ್ರಾಮಸ್ಥರಿಂದ ಸಹಾಯ ಕೇಂದ್ರ, ಸಚಿವ ಕುಮಾರಸ್ವಾಮಿಯವರಿಂದಲೂ ಸ್ಪಂದನೆ. ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ ಸರ್ವ ಸದಸ್ಯರ ಸಭೆ, ಕಿರೇಮಡಿ ಬ್ರ್ಯಾಂಡ್ ಬೆಲ್ಲ ಮಾರುಕಟ್ಟೆಗೆ, ಮಧ್ಯವರ್ತಿಗಳ ಹಾವಳಿ ತಡೆಗೆ ಕೃಷಿ ಇಲಾಖೆ ನಿರ್ದೇಶಕರ ಸೂಚನೆ. ಸಾಹಿತ್ಯ ಸಮ್ಮೇಳನದ ಕನ್ನಡ ಜ್ಯೋತಿ ರಥ ಸಿದ್ಧ, ಸರ್ವರನ್ನು ಆಹ್ವಾನಿಸಲು ರಾಜ್ಯವ್ಯಾಪ್ತಿ ಸಂಚಾರ, ನಿಮಿಷಾಂಬ ದೇವಾಲಯದ ಬಳಿ ವಿದ್ಯುಕ್ತ ಚಾಲನೆ. ಪ್ರತಿ ತಾಲೂಕಿಗೊಂದು ಶಿಶುಪಾಲನಾ ಕೇಂದ್ರ ಸ್ಥಾಪನೆ, ಸರ್ಕಾರಕ್ಕೆ ಶೀಘ್ರ ಮನವಿ ಸಲ್ಲಿಕೆ, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಕಟಣೆ. ಅಂಗವಿಕಲರಿಗೆ ಇಂಧನ ಚಾಲಿತ ಸ್ಕೂಟರ್ ವಿತರಣೆ, ಶಾಸಕ ರವಿಕುಮಾರ್ ಗೌಡ ನೇತೃತ್ವ, ಅಂಗವಿಕಲರಿಗೆ ಆತ್ಮಸ್ಥೈರ್ಯ ತುಂಬುವ ಸಂಕಲ್ಪ. ನಾಗಮಂಗಲ ಹಿಂದೂ ಮುಸ್ಲಿಂ ಗಲಾಟೆಯಲ್ಲಿ ಬದರಿಕೊಪ್ಪಲು ಗ್ರಾಮದ ಗಜಪಡೆ ಸೇವಾ ಸಮಿತಿಯ ಸುಮಾರು 20 ಜನ ಯುವಕರು ಗಲಭೆ ಪ್ರಕರಣದಲ್ಲಿ ಜೈಲು ಪಾಲಾಗಿದ್ದು, ಇವರ ಕುಟುಂಬಸ್ಥರು ಕಡು ಬಡವರಾಗಿದ್ದು, ಮಕ್ಕಳು ಜೈಲು ಸೇರಿದ ಹಿನ್ನೆಲೆಯಲ್ಲಿ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಗ್ರಾಮದ ಯುವಕರು ಜೈಲಿನಿಂದ ಯಾವಾಗ ಬಿಡುಗಡೆಯಾಗುತ್ತಾರೆ ಎಂಬ ನಿರೀಕ್ಷೆಯಲ್ಲಿ ಬದರಿಕೊಪ್ಪಲು ಗ್ರಾಮಸ್ಥರು ಕಾತುರದಿಂದ ಕಾದು ಕುಳಿತಿದ್ದಾರೆ.
ನೊಂದ ಕುಟುಂಬದ ನೆರವಿಗೆ ನಿಂತ ಕದಬಳ್ಳಿ ವ್ಯಾಪ್ತಿಯ ಸುಮಾರು ಹತ್ತಾರು ಹಳ್ಳಿಗಳ ರೈತಾಪಿ ವರ್ಗದವರು ಸಾರ್ವಜನಿಕರಿಂದ ಧನ ಸಂಗ್ರಹ ಮಾಡಿ ಬದರಿಕೊಪ್ಪಲು ಗ್ರಾಮಕ್ಕೆ ಆಗಮಿಸಿದ ಹತ್ತಾರು ರೈತ ಮುಖಂಡರು ಜೈಲು ಪಾಲಾದ ಯುವಕರ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ, ಆಕಸ್ಮಿಕವಾಗಿ ನಡೆದ ಘಟನೆಗೆ ದುಃಖ ವ್ಯಕ್ತಪಡಿಸುತ್ತೇವೆ, ನಿಮ್ಮ ಬೆಂಬಲಕ್ಕೆ ನಾವಿದ್ದೇವೆ ಅಂತ ಹೇಳಿದರು.
ಇವೆಲ್ಲ ಬೇಡ, ಸದ್ಯಕ್ಕೆ ನಮ್ಮ ಮಗ ನಮ್ಮ ಮನೆಗೆ ಬಂದು
ಬರ್ತಾರೆ ಬರ್ತಾರೆ, ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಇದು ಸದ್ಯಕ್ಕೆ ಹೆಂಗೋ ಜೀವನ ಮಾಡ್ತೀವಿ, ನಮ್ಮ ಮಗ ಮನೆಗೆ ಬಂದು.
ಎಲ್ಲ ವ್ಯವಸ್ಥೆ ಎಲ್ಲ
ಹಾಗೂ ಸುತ್ತಮುತ್ತಲ ಹಳ್ಳಿಯರೆಲ್ಲ ಸೇರಿ ನಮ್ಮ ಕೈಲಾಗಿದ್ದೊಂದು ಚಿಕ್ಕ ಸಹಾಯ ಮಾಡ್ತಾ ಇದ್ದೀವಿ. ನೀವು ಇನ್ನು ಮುಂದೆ ಏನೇ ಬಂದರೂ ಹೆದರ್ಬೇಡಿ, ನಮ್ಮವರಿದ್ದಾರೆ.
ಸುಮಾರು 20 ಕುಟುಂಬಗಳಿಗೆ ತಲಾ 2,000 ರೂಪಾಯಿದಂತೆ ಧನ ಸಹಾಯ ಮಾಡಿದ ರೈತರು ನಿಮ್ಮ ಬೆಂಬಲಕ್ಕೆ ನಾವಿದ್ದೇವೆ ಎಂದು ಆತ್ಮಸ್ಥೈರ್ಯ ತುಂಬಿದರು.
ನಮ್ಮ ಜನ ನಾವು ಸಪೋರ್ಟ್ ಆಗಿ ಇರ್ತೀವಿ, ಎಲ್ಲ ನಿಮ್ಮ
ಸಣ್ಣ ಸಹಾಯ ನಾವು ಮಾಡ್ತೀವಿ ಅಂತ ಬಂದವರು.
ನಾವು ಸಣ್ಣ ಸಹಾಯ ಕೈಲಾಗಿದ್ದು ಮಾಡ್ತಾ ಇದ್ದೀವಿ.
ಆ ಕಷ್ಟ ಎಲ್ಲ ನಮ್ಮನೆ
ನಾವು ಕದಬಳ್ಳಿಯವರು ಸುತ್ತಮುತ್ತ.
ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಧನಂಜಯ ಎಡನಹಳ್ಳಿ, ನಾಗರಾಜು, ಮಂಜು, ಕದಬಳ್ಳಿ ಪರಮೇಶ್ವರ್, ನಾಗತಿಹಳ್ಳಿ ಸೋಮಣ್ಣ, ಕದಬಳ್ಳಿ ಬಂಗ್ಲಿ ಗ್ರಾಮದ ನಾಗರಾಜು, ಧನಂಜಯ, ಅಶೋಕ್ ಹಾಗೂ ಗ್ರಾಮದ ಮುಖಂಡರು ಪಾಲ್ಗೊಂಡಿದ್ದರು.
ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಕಲ್ಲಹಳ್ಳಿಯಲ್ಲಿರುವ ಎಪಿಎಂಸಿ ಬೆಲ್ಲದ ಮಾರುಕಟ್ಟೆ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಕಲ್ಲಹಳ್ಳಿಯಲ್ಲಿರುವ ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ ವಾರ್ಷಿಕ ಮಹಾಸಭೆಯನ್ನು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಎ.ಎನ್. ಅಶೋಕ್ ರವರು ಉದ್ಘಾಟಿಸಿದರು. ನಂತರ ಗಣ್ಯರು ಕೀರೆಮಡಿ ಬ್ರ್ಯಾಂಡನ್ನು ಟೇಪ್ ಕತ್ತರಿಸುವ ಮೂಲಕ ಲೋಕಾರ್ಪಣೆ ಮಾಡಿದರು.
ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಅಶೋಕ್ ರವರು, ಕೀರೆಮಡಿ ಹೆಸರನ್ನು ಬ್ರಾಂಡಿಂಗ್ ಮಾಡುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಸುಮಾರು 35ಕ್ಕೂ ಹೆಚ್ಚು ರೈತ ಉತ್ಪಾದಕ ಕಂಪನಿಗಳಿದ್ದು ರೈತರಿಗೆ ಪೂರಕವಾದ ಉತ್ಪಾದನೆಗಳನ್ನು ಮಾಡುತ್ತಿದ್ದಾವೆ. ಕಡಿಮೆ ಬೆಲೆಗೆ ಪರಿಕರಗಳನ್ನು ನೀಡುತ್ತಿದ್ದು ರೈತರಿಗೆ ನೆರವಾಗ್ತಿದ್ದಾವೆ ಅಂತ ಹೇಳಿದರು. ರೈತರ ಬೆಳೆಗಳಿಗೆ ಉತ್ತಮವಾದ ಬೆಲೆ ಸಿಗಬೇಕು. ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಲು ರೈತರಿಗೆ ಅವರದೇ ಆದ ಸಂಘಗಳು ಬೇಕು. ಗುಣಮಟ್ಟದ ಆಹಾರ ಉತ್ಪನ್ನಗಳನ್ನು ಕೊಟ್ಟರೆ ಕೃಷಿ ಪ್ರವೃತ್ತಿ ಲಾಭದಾಯಕವಾಗಿ ನಡೆಯುತ್ತದೆ ಅಂತ ಅವರು ಹೇಳಿದರು.
ಗ್ರಾಹಕರ ದುಡ್ಡನ್ನ, ಒಳ್ಳೆಯ ಗುಣಮಟ್ಟದ ಆಹಾರನ ಗ್ರಾಹಕರಿಗೆ ಕೊಟ್ಟು ಗ್ರಾಹಕರ ದುಡ್ಡನ್ನ ನೇರವಾಗಿ ರೈತರಿಗೆ ತಲುಪಿಸುವಂಥದ್ದೇ ಆದರೆ ಕೃಷಿ ವೃತ್ತಿನೂ ಸಹ ಬೇರೆ ವೃತ್ತಿಗಳ ಥರ ಲಾಭದಾಯಕ ಆಗ್ತದೆ ಅಂತೇಳಿ ರೈತ ಉತ್ಪಾದಕ ಕಂಪ್ನಿನ ಸ್ಥಾಪನೆ ಮಾಡಿದ್ದು ಸರ್ಕಾರ. ಮೊಟ್ಟ ಮೊದಲನೆಯ ಬಾರಿಗೆ ಮಂಡ್ಯ ಬೆಲ್ಲ ರೈತ ಉತ್ಪಾದಕ ಕಂಪ್ನಿ PMFME ಯೋಜನೆ ಒಳಗಡೆ ಕಾಮನ್ ಫೆಸಿಲಿಟಿ ಸೆಂಟರ್ನಲ್ಲಿ 75 ಲಕ್ಷದಷ್ಟು ಬ್ಯಾಂಕ್ನಲ್ಲಿ SBI ಅವ್ರ ಮೂಲಕ ಸಾಲ ಕೊಡೋರೇ ಇಂಪಾರ್ಟೆಂಟ್, ಸಹಾಯಧನ ಕೊಡೋದಕ್ಕಿಂತ ಅವರ ಪ್ರಯತ್ನಕ್ಕೆ ದೊಡ್ಡ ಯಶಸ್ಸನ್ನ ಆಗಲಿ ಅಂತ ಸಹ PMFME ಯೋಜನೆ ಒಳಗಡೆ ಮಂಡ್ಯ ಜಿಲ್ಲೆ ಆಗಿದ್ದಕ್ಕೆ, ಮಿನಿಸ್ಟ್ರು ನಮ್ಮ ಜಿಲ್ಲೆಯವರೆಗೆ ಆಗಿದ್ದಕ್ಕೆ ಕೇಳದೇ ಇದ್ರೂ ಸಹ ಅವರನ್ನೇ ಕೊಟ್ಟು ಹೆಸರನ್ನೇ ಕೆಲಸ ಮಾಡ್ತದೆ ಎನ್ನುವಂಗೆ ಸಿಕ್ಕಿದೆ.
ಕಂಪನಿಯ ಅಧ್ಯಕ್ಷರಾದ ಕಾರಸವಾಡಿ ಮಹಾದೇವರವರು ಮಾತನಾಡಿ, ರಾಮನಗರ, ಮಂಡ್ಯ ಸೇರಿದಂತೆ ಬೇರೆಲ್ಲಿಯೂ ಕೂಡ ಪ್ಯಾಕೇಜ್ ಯೂನಿಟ್ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಬ್ಯಾಂಕ್ನಿಂದ 75 ಲಕ್ಷ ರೂಪಾಯಿಗಳನ್ನು ಸಾಲ ಪಡೆದು ಆಧುನಿಕ ಪ್ಯಾಕ್ ಯಂತ್ರವನ್ನು ಹಾಕಿದ್ದೇವೆ ಅಂತ ಹೇಳಿದರು. ಯೋಜನೆಗೆ ಸಬ್ಸಿಡಿ ಸಹಿತ ಸಾಲ ಸಿಕ್ಕಿದೆ. ರಾಜ್ಯವ್ಯಾಪ್ತಿ ಮನೆ ಮನೆಗೆ ಕೀರೆಮಡಿ ಬ್ರ್ಯಾಂಡನ್ನು ತಲುಪಿಸಲು ನಾವು ಪ್ರಯತ್ನ ಮಾಡುತ್ತಿದ್ದೇವೆ ಅಂತ ಅವರು ತಿಳಿಸಿದರು.
ಆದರೆ ಕಂಪನಿಯ ಮುಂದಿನ ಬೆಳವಣಿಗೆ ಮತ್ತು ಮಾರುಕಟ್ಟೆಯನ್ನು ವಿಸ್ತಾರ ಮಾಡುವ ಒಂದು ದೊಡ್ಡ ಉದ್ದೇಶದಿಂದ ರಾಜ್ಯವ್ಯಾಪಿ ಮನೆ ಮನೆಗೆ ರಾಸಾಯನಿಕ ಮುಕ್ತ ಮಂಡ್ಯ ಬೆಲ್ಲ, ಕೀರೆಮಡಿ ಬೆಲ್ಲವನ್ನು ಕೀರೆಮಡಿ ಬ್ರ್ಯಾಂಡ್ ಅಂತ ಏನು ಮಾಡಿದ್ದೇವೆ, ಈ ಬ್ರ್ಯಾಂಡನ ಅಡಿನಲ್ಲಿ ಎಲ್ಲ ಎಡೆ ತಲುಪಿಸಬೇಕು ಅನ್ನೋ ಉದ್ದೇಶಕ್ಕೆ ನಮಗೆ ಪ್ಯಾಕಿಂಗ್ ಯೂನಿಟ್ನ ಅಗತ್ಯತೆ ಇತ್ತು. ಅದಕ್ಕೆ ಸಮಯಕ್ಕೆ ಸರಿಯಾಗಿ ನಿಮ್ಮೆಲ್ಲರ ಸಹಕಾರ, ನಮ್ಮ ಆಡಳಿತ ಮಂಡಳಿಯ ಸಹಕಾರ, ಇಲಾಖೆಗಳ ಮಾರ್ಗದರ್ಶನ ಮತ್ತು ರಾಜ್ಯ ಕೆಫೆಕ್ ಸಂಸ್ಥೆ, ಕೃಷಿ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ಕೆಫೆಕ್ ಸಂಸ್ಥೆಯ ಒಂದು ದೂರದೃಷ್ಟಿತನದಿಂದಾಗಿ ನಮಗೆ ಈಗ ಲೋನ್ ಸ್ಯಾಂಕ್ಷನ್ ಆಗಿ ಈಗಾಗಲೇ ಸೀಡ್ ಮನಿ ಮತ್ತು ಇವತ್ತು ಈ ದಿನ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ PMFME ಯೋಜನೆ ಅಂಡರಲ್ಲಿ ಬರ್ತಕ್ಕಂಥ ಸಬ್ಸಿಡಿ ಕೂಡ ಇವತ್ತು ಬಿಡುಗಡೆಯಾಗಿದೆ ಅಂತ ಹೇಳಲಿಕ್ಕೆ ನಾನು ಖುಷಿ ಪಡ್ತೇನೆ. ಈಗಷ್ಟೇ ನನಗೆ
ಸಭೆಯಲ್ಲಿ ಜಿಲ್ಲಾ ಅಭಿವೃದ್ಧಿ ವ್ಯವಸ್ಥಾಪಕರಾದ ಹರ್ಷಿತಾ ಸುರೇಶ್, ವಿಕಸನ ಸಂಸ್ಥೆ ನಿರ್ದೇಶಕರಾದ ಮಹೇಶ್ ಚಂದ್ರ ಗುರು, ಪ್ರದೀಪ್ ಹಾಗೂ ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಸಂಘದ ಸದಸ್ಯರುಗಳು ಉಪಸ್ಥಿತರಿದ್ದರು.
ನಾಗಮಂಗಲ ಕೋಮು ಸಂಘರ್ಷ ಪ್ರಕರಣದ ಹಿನ್ನೆಲೆಯಲ್ಲಿ ತಾಲೂಕಿನ ಬದರಿಕೊಪ್ಪಲು ಗ್ರಾಮಕ್ಕೆ ಕೇಂದ್ರ ಸಚಿವ HD Kumaraswamy ಭೇಟಿ ನೀಡಿ ನೊಂದ ಕುಟುಂಬಗಳಿಗೆ ಸಾಂತ್ವನ ಹೇಳಿದರು. ಜೊತೆಗೆ ವೈಯಕ್ತಿಕವಾಗಿ ಆರ್ಥಿಕ ಸಹಾಯವನ್ನು ಮಾಡಿದರು.
ನಾಗಮಂಗಲದಲ್ಲಿ ನಡೆದ ಕೋಮು ಸಂಘರ್ಷ ಪ್ರಕರಣದ ಹಿನ್ನೆಲೆಯಲ್ಲಿ ತಾಲೂಕಿನ ಬದ್ರಿಕೊಪ್ಪಲು ಗ್ರಾಮಕ್ಕೆ ಕೇಂದ್ರ ಸಚಿವ HD Kumaraswamy ಭೇಟಿ ನೀಡಿದರು. ಬದ್ರಿಕೊಪ್ಪಲು ಗ್ರಾಮದ ಗಣೇಶ ಮೂರ್ತಿ ಮೆರವಣಿಗೆ ವೇಳೆ ನಡೆದಿದ್ದ ಘರ್ಷಣೆ ಹಿನ್ನೆಲೆಯಲ್ಲಿ ಘರ್ಷಣೆಯಲ್ಲಿ ಭಾಗಿಯಾಗಿದ್ದ ಆರೋಪದಡಿ 20ಕ್ಕೂ ಹೆಚ್ಚು ಜನರನ್ನು ಬಂಧಿಸಲಾಗಿದ್ದು, ಬಂಧನದ ಭೀತಿಯಲ್ಲಿ ಊರು ತೊರೆದಿರುವ ಗ್ರಾಮಸ್ಥರನ್ನು ಭೇಟಿ ಮಾಡಿ ಸಂತೈಸಿದರು. ಭಯದಲ್ಲಿರುವ ಗ್ರಾಮಸ್ಥರನ್ನು ಭೇಟಿ ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿದರು. ಮೊದಲಿಗೆ ಕುಮಾರಸ್ವಾಮಿ ಮಹಿಳೆಯರ ಜೊತೆ ಮಾತುಕತೆ ನಡೆಸಿದರು. ಮಹಿಳೆಯರ ಅಹವಾಲು ಆಲಿಸಿ ನಂತರ ಅವರಿಗೆ ಸಾಂತ್ವನ ನೀಡಿದರು. ಇದೇ ವೇಳೆ ಕುಮಾರಸ್ವಾಮಿ ನೊಂದ ಕುಟುಂಬಗಳಿಗೆ ವೈಯಕ್ತಿಕವಾಗಿ ಆರ್ಥಿಕ ಸಹಾಯವನ್ನು ಕೂಡ ಮಾಡಿದರು. ಪೊಲೀಸರಿಗೆ ಹೆದರಿ ಊರು ಬಿಟ್ಟಿರುವ ಕುಟುಂಬಗಳಿಗೆ 20ಕ್ಕೂ ಹೆಚ್ಚು ಕುಟುಂಬಗಳಿಗೆ ಅವರು ಆರ್ಥಿಕ ಸಹಾಯ ನೆರವೇರಿಸಿದರು.
ಸುರೇಶ ಬಿನ್ ಜಯಲಕ್ಷ್ಮಿ. ಶ್ರೀನಿವಾಸ ಬಿನ್ ರಾಮಯ್ಯ. ದಿವಾಕರ.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಕುಮಾರಸ್ವಾಮಿ, ಜೈಲಿನ ಮುಂದೆ ಗ್ರಾಮದ ಹೆಣ್ಣುಮಕ್ಕಳು ಕಣ್ಣೀರು ಹಾಕಿದ್ದಾರೆ. ಇದನ್ನು ನಾನು ಮಾಧ್ಯಮಗಳಲ್ಲಿ ನೋಡಿದ್ದೇನೆ. ಹೀಗಾಗಿ ಅವರಿಗೆ ಆರ್ಥಿಕ ಸಹಾಯ ಮಾಡಲು ಬಂದಿದ್ದೇನೆ ಹೊರತು ನಾನು ನಾಗಮಂಗಲಕ್ಕೆ ರಾಜಕೀಯ ಮಾಡಲು ಬಂದಿಲ್ಲ ಅಂತ ಹೇಳಿದರು.
ನೆಮ್ಮದಿಯಿಂದ ಇರಿ ಅಂತಕ್ಕಂಥದ್ದು ಹೇಳೋದೆ. ಈಗಲೂ ಸಹ ಈ ಊರಿನಲ್ಲಿರ್ತಕ್ಕಂಥ ಗಾಬರಿ ನಿನ್ನೆ ಟಿವಿಲಿ ನೋಡಿದೆ. ನಿಮ್ಮ ಒಂದು ವರದಿಗಳ ಮೇಲೆ ಆ ಕುಟುಂಬಗಳ ಒಂದು ಸಾಂತ್ವನ ಹೇಳಬೇಕಲ್ಲ, ಧೈರ್ಯ ತುಂಬಬೇಕಲ್ಲ. ಇಲ್ಲಿ ರಾಜಕೀಯ ಮಾಡೋಕ್ಕೆ ಬಂದಿದ್ದೀನ ನಾನು. ಆ ಕುಟುಂಬಗಳ ದಿನ ಊಟ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಹಾಕ್ತಾರೆ. ಆ ಜನ್ಮ ಕೊಟ್ಟಂಥ ತಾಯಿ, ಅವ್ರ ಮಗ ಜೈಲಲ್ಲಿದ್ದರೆ, ನನ್ನ ಮಗ ಜೈಲಲ್ಲಿದ್ದಾನೆ, ನಾನು ಊಟ ಮಾಡಲಿ ಅಂತಾರೆ. ಆ ನೋವಿನಲ್ಲಿದ್ದಾರೆ. ಅದನ್ನು ನೋವಿನಲ್ಲಿರ್ತಕ್ಕಂಥವ್ರನ್ನು ಸಾಂತ್ವನ ಮಾಡ್ಲಿಕ್ಕೆ ನಾನು ಬಂದರೆ ಅದು ರಾಜಕೀಯ ಅಂತ ನೀವು ಹೇಳೋದಾದರೆ ಅದಕ್ಕೆ ನಾನು ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ.
ಅಂದಿನ ಗಲಾಟೆಯಲ್ಲಿ ಯಾರ ವೈಫಲ್ಯತೆ ಇದೆ ಎಂದು ನಾನು ಹೇಳಲ್ಲ. ಗೃಹ ಸಚಿವರು ಎಚ್ಚರಿಕೆ ವಹಿಸಿದರೆ ಹೀಗೆ ಆಗ್ತಾ ಇರಲಿಲ್ಲ. ನನಗೆ ರಾಜಕೀಯಕ್ಕಿಂತ ಜನರ ನೆಮ್ಮದಿ ಮುಖ್ಯ. ಮುಗ್ಧ ಜನರನ್ನು ಪೊಲೀಸರು ಬಂಧಿಸೋದು ಬೇಡ, ಈಗ ಬಂಧಿಸಿರುವುದೇ ಸಾಕು ಅಂತ ಹೇಳಿದರು. ಊರು ಬಿಟ್ಟವರಿಗೆ ತೊಂದರೆ ಕೊಡಬೇಡಿ. ಈ ಘಟನೆಯನ್ನು ರಾಜಕೀಯವಾಗಿ ಯಾರೂ ದುರ್ಬಳಕೆ ಮಾಡಿಕೊಳ್ಳುವುದು ಬೇಡ. ನಾನು ಅನುಕಂಪ ಗಿಟ್ಟಿಸಿಕೊಳ್ಳೋಕೆ ಇಲ್ಲಿಗೆ ಬಂದಿಲ್ಲ. ಜನರಿಗೆ ಆರ್ಥಿಕ ಸಹಾಯ ಮಾಡಬೇಕೆಂದು ಬಂದಿದ್ದೇನೆ. ಇದರ ಬಗ್ಗೆ ಕೆಲವರು ಮಾತನಾಡುತ್ತಾರೆ. ನಾನು 20-30 ವರ್ಷಗಳಿಂದ ಈ ಕೆಲಸ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ದರೆ ಸಹಾಯ ಮಾಡಿ ಅಂತ ಪರೋಕ್ಷವಾಗಿ ಚೆಲುವರಾಯಸ್ವಾಮಿ ಅವರಿಗೆ ಟಾಂಗ್ ನೀಡಿದರು. ಕುಮಾರಸ್ವಾಮಿ ಅವರಿಗೆ ಮಾಜಿ ಶಾಸಕ ಸುರೇಶ್ ಗೌಡ ಸಾಥ್ ನೀಡಿದರು.
ನಾನು ಇವತ್ತು ಬರ್ಲಿಕ್ಕೆ ಕಾರಣ, ಮೊನ್ನೆಯ ದಿನ ರಾತ್ರಿ ನಾನು ಛತ್ತೀಸ್ಗಢದಲ್ಲಿ ಅಲ್ಲಿಯ ಒಂದು ಅಫಿಷಿಯಲ್ ಸಭೆಗಳಿಗೆ ಹೋಗಿದ್ದೆ. ಸಂಜೆ ನಾನು ರೂಮಿಗೆ ಬಂದಾಗ ನಮ್ಮ ಲೋಕಲ್ ಚಾನಲ್ಗಳಲ್ಲಿ ಬರ್ತಾ ಇದ್ದಂಥ ಸುದ್ದಿ ನೋಡಿದೆ. ಆ ಬಂದೂಖಾನೆ ಮುಂದೆ ಹಳ್ಳಿಯ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರಾಗ್ತಾ ಇದ್ದಂಥ ದೃಶ್ಯಗಳನ್ನು ನೋಡಿ ಏನಾದರೂ ಒಂದು ಸಾಂತ್ವನ ಹೇಳಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದೇನೆ. ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು ಈಗಲೂ ಸಹ ಸಲಹೆನಂದು ಆಯಿತು. ಅವತ್ತಿನ ಗಲಾಟಿನಲ್ಲಿ ಯಾರ್ದು ವೈಫಲ್ಯತೆ ಮಗದೊಂದು ನಾನು ಈ ಕ್ಷಣದವರೆಗೂ ಯಾರ ಹೆಸರನ್ನೂ ಹೇಳಿಲ್ಲ. ಗೃಹ ಸಚಿವರಿಗೆ ಎಚ್ಚರಿಕೆ ಕೊಟ್ಟಿದ್ದೇನೆ ಅಷ್ಟೆ. ನೀವು ಸ್ವಲ್ಪ ಮುಂಜಾಗ್ರತೆ ಕ್ರಮ ತಗೊಂಡಿದ್ದರೆ ಯಾವುದೂ ಸಮಸ್ಯೆಗಳಾಗ್ತಿರಲಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು ಆಗಿದ್ದಾಗೋಗಿದೆ. ಇಲ್ಲಿ ಪುನಃ ಪುನಃ ಈ ಮುಗ್ಧ ಜನರನ್ನು ಮತ್ತೆ ಊರಿಗೆ ಹೋಗಿ ಊರು ಮನೆ ಬಿಟ್ಟು ಹೋಗಿರ್ತಕ್ಕಂಥವ್ರನ್ನ ಬಂದು ಅವರು ಅವರ ಪ್ರತಿನಿತ್ಯ ಜೀವನ ಸಾಗಿಸ್ಲಿಕ್ಕೆ ನಾನೇನು ಮನವಿ ಮಾಡ್ತಾ ಇದ್ದೇನೆ. ನಾನು ಹಿರಿಯ ಅಧಿಕಾರಿಗಳಿಗೂ ಮನವಿ ಮಾಡಿದ್ದೇನೆ. ಇಲ್ಲಿ ಅವರಿಗೆ ಅರೆಸ್ಟ್ ಮಾಡಿ ಜೈಲಲ್ಲಿರ್ತಕ್ಕಂಥದ್ದು ಒಂದು ಭಾಗ, ಮತ್ತೆ ಇದನ್ನು ಮುಂದುವರಿಸ್ತಕ್ಕಂಥ ಕೆಲಸ ಮಾಡಬೇಡಿ ಅಂತ ಹೇಳಿದ್ದೇನೆ.
ಮಂಡ್ಯ ಜಿಲ್ಲೆಯಲ್ಲಿ ಡಿಸೆಂಬರ್ 20, 21 ಹಾಗೂ ಡಿಸೆಂಬರ್ 22ರಂದು 3 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವರನ್ನ ಆಹ್ವಾನಿಸಲು ಕನ್ನಡ ಜ್ಯೋತಿ ರಥ ಸಿದ್ಧವಾಗಿದ್ದು, ರಥಕ್ಕೆ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ಬಳಿಯಿಂದ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು.
ಮಂಡ್ಯ ಜಿಲ್ಲೆಯಲ್ಲಿ ಡಿಸೆಂಬರ್ 20, 21, 22ರಂದು ನಡೆಯಲಿರುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ವರನ್ನು ಆಹ್ವಾನಿಸಲು ಕನ್ನಡ ಜ್ಯೋತಿ ರಥ ಸಿದ್ಧವಾಗಿದೆ. ತಾಯಿ ಭುವನೇಶ್ವರಿ ರಥಕ್ಕೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚೆಲುವರಾಯಸ್ವಾಮಿ ಅವರು ನಿಮಿಷಾಂಬ ದೇವಸ್ಥಾನದ ಮುಂಭಾಗ ಪೂಜೆ ಸಲ್ಲಿಸಿದರು. 87 ದಿನ ರಾಜ್ಯಾದ್ಯಂತ ಸಂಚಾರ ರಥಕ್ಕೆ ಅಧಿಕೃತವಾಗಿ ಸೆಪ್ಟೆಂಬರ್ 22ರಂದು ಉತ್ತರ ಕನ್ನಡದ ಭುವನಗಿರಿಯಲ್ಲಿರುವ ತಾಯಿ ಭುವನೇಶ್ವರಿ ದೇವಾಲಯದಿಂದ ಚಾಲನೆ ನೀಡಲಾಗುವುದು. ರಥವು 87 ದಿನ ರಾಜ್ಯಾದ್ಯಂತ ಸಂಚರಿಸಿ ಸಕ್ಕರೆ ನಾಡಿನಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನಕ್ಕೆ ಮರೆಯದೆ ಬನ್ನಿ ಅಂತ ಆಹ್ವಾನ ನೀಡಲಿದೆ. ಬರುವ ಎಲ್ಲರಿಗೂ ಕನ್ನಡ ನುಡಿಯ ಸವಿ ಬಡಿಸಲು ಸಿದ್ಧವಾಗಿದೆ ಎಂಬ ರೀತಿ ಅಲಂಕೃತವಾಗಿರುವ ಕನ್ನಡ ರಥ ಕನ್ನಡಿಗರ ಕಣ್ಮನ ಸೆಳೆಯಲಿದೆ.
ಈ ಸಂದರ್ಭದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ರವಿಕುಮಾರ್ ಗೌಡ ಗಣಿಗ, ಮಹೇಶ್ ಜೋಶಿ, ಜಿಲ್ಲಾಧಿಕಾರಿ doctor Kumar, ADC doctor HL Nagaraju, Shivamurthy, Meera Shivalingaiah, doctor Krishnegowda Huskur, Harsha ಸೇರಿದಂತೆ ಇನ್ನಿತರರಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು 4 ಶಿಶುಪಾಲನಾ ಕೇಂದ್ರಗಳಿವೆ. ಪ್ರತಿ ತಾಲೂಕಿಗೆ ಒಂದು ಶಿಶುಪಾಲನಾ ಕೇಂದ್ರವನ್ನು ಸ್ಥಾಪಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ತಿಳಿಸಿದರು.
ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಂಬಂಧಿಸಿದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಶೇಖ್ ತನ್ವೀರ್ ಆಸಿಫ್ರವರು, ಶಿಶುಪಾಲನಾ ಕೇಂದ್ರಗಳು 6 ತಿಂಗಳಿಂದ 6 ವರ್ಷದ ಒಳಗಿನ ಮಕ್ಕಳಿಗೆ ಪೂರಕ ಪೌಷ್ಟಿಕ ಆಹಾರ ಮತ್ತು ಸುರಕ್ಷಿತ ಒದಗಿಸುವುದು, ಮಕ್ಕಳ ಪೋಷಣೆ ಹಾಗೂ ಆರೋಗ್ಯದ ಸ್ಥಿತಿಯನ್ನು ವಿಚಾರಿಸುವ ಕೆಲಸವಾಗಬೇಕು. ಮಕ್ಕಳ ದೈಹಿಕ ಅರಿವಿನ, ಸಾಮಾಜಿಕ ಹಾಗೂ ಭಾವನಾತ್ಮಕ ಬೆಳವಣಿಗೆಯನ್ನು ಉತ್ತೇಜಿಸುವುದು ಶಿಶುಪಾಲನಾ ಕೇಂದ್ರದ ಉದ್ದೇಶವಾಗಿದೆ ಅಂತ ಹೇಳಿದರು. ಸಭೆಯಲ್ಲಿ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಎಂ ಆನಂದ್, ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ರಾಜಮೂರ್ತಿ, ಡಾಕ್ಟರ್ ಮೋಹನ್, ಶಿವರಾಮೇಗೌಡ ಹಾಗೂ ತಾಲೂಕಿನ ಸಿಡಿಪಿಒಗಳಾದ ಯೋಗೇಶ್, ಕೃಷ್ಣಮೂರ್ತಿ, ಎಚ್.ಕೆ. ಕುಮಾರಸ್ವಾಮಿ ಪಾಲ್ಗೊಂಡಿದ್ದರು.
ಇದು ನನ್ನೂರು, ಎಲ್ಲ ನನ್ನೂರು. ಮಂಡ್ಯ ಕ್ಷೇತ್ರದ ಅಂಗವಿಕಲರಿಗೆ ಶಾಸಕರ ಸ್ಥಳೀಯ ಪ್ರದೇಶ ಅಭಿವೃದ್ಧಿ ಅನುದಾನದಲ್ಲಿ ಇಂಧನ ಚಾಲಿತ ಸ್ಕೂಟರ್ಗಳನ್ನು ಶಾಸಕರಾದ ರವಿಕುಮಾರ್ ಗೌಡರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಗೂಳಿಗೌಡರವರು ಕಾವೇರಿ ಭವನದಲ್ಲಿ ಫಲಾನುಭವಿಗಳಿಗೆ ವಿತರಿಸಿದರು.
ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಅಂಗವಿಕಲರಿಗೆ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡರವರು ಇಂಧನ ಚಾಲಿತ ಸ್ಕೂಟರ್ಗಳನ್ನು ವಿತರಣೆ ಮಾಡಿದರು.
ನನ್ನ ಹೆಸರು ಯಶವಂತ ಗೌಡ ಅಂತ. ನಾನು ಸ್ಟೂಡೆಂಟು. ನನಗೆ ಓದೋಕ್ಕೆ ಆಗಲಿ, ಕಾಲೇಜಿಗೆ ಹೋಗೋಕ್ಕೆ ಆಗಲಿ ಪ್ರಾಬ್ಲಮ್ ಆಗ್ತಿತ್ತು. ಆದ್ದರಿಂದ ನಾನು MLA first time MLA ಕಡೆಯಿಂದ ಅಪ್ಲಿಕೇಶನ್ ಹಾಕಿದ್ದೆ. ಅವರು ನನಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. ಅವರಿಂದಾಗಿ ನನಗೆ ತುಂಬ ಹೆಲ್ಪ್ ಆಗಿದೆ.
ನಂತರ ಮಾತನಾಡಿದ ಶಾಸಕರು, ನಮ್ಮ ವಿಧಾನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಯಾವ ಅಂಗವಿಕಲರು ಕೂಡ ಇಂಧನ ಚಾಲಿತ ಸ್ಕೂಟರ್ ಇಲ್ಲದೆ ಓಡಾಡಬಾರದು, ಹಾಗಾಗಿ ಈ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು 15 ವಾಹನಗಳನ್ನು ನಾವು ನೀಡಿದ್ದೇವೆ ಅಂತ ಹೇಳಿದರು. ಕ್ಷೇತ್ರದಲ್ಲಿ ಇನ್ನೂ ಎಷ್ಟು ಮಂದಿ ಅಂಗವಿಕಲರಿದ್ದಾರೆ ಎಂಬುದನ್ನು ಪಟ್ಟಿ ಮಾಡುತ್ತಿದ್ದೇವೆ. ಅಂಗವೈಕಲ್ಯತೆಯಿಂದ ಅವರ ದಿನನಿತ್ಯದ ಕೆಲಸಗಳಿಗೆ ತೊಂದರೆಯಾಗಬಾರದು, ಆ ನಿಟ್ಟಿನಲ್ಲಿ ನಾವು ಅವರಿಗೆ ಈ ಕೆಲಸ ಮಾಡುತ್ತಿದ್ದೇವೆ, ಸಹಕಾರ ಮಾಡುತ್ತಿದ್ದೇವೆ ಅಂತ ಹೇಳಿದರು. ಸರ್ಕಾರದಿಂದ ನೀಡುವ ವಾಹನಗಳು ಕಡಿಮೆ ಇರ್ತವೆ, ಹಾಗಾಗಿ ನಾವು ಈ ರೀತಿಯ ಸಹಕಾರಕ್ಕೆ ಮುಂದಾಗಿದ್ದೇವೆ ಅಂತ ರವಿಕುಮಾರ್ ಗೌಡ ತಿಳಿಸಿದರು.
ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಅಂಗವಿಕಲರು ಕೂಡ ಓಡಾಡಕ್ಕೆ ಗಾಡಿ ಇಲ್ಲದೆ ನರಳಬಾರ್ದು ಅನ್ನೋ ಒಂದು ಏಕೈಕ ಉದ್ದೇಶ ನಾನು ಮತ್ತು ನಮ್ಮ ಸ್ಥಳೀಯ ಸಂಸ್ಥೆಯಿಂದ ಗೆದ್ದಿರುವಂಥ ದಿನೇಶ್ ಗೌಡರು, ನಾನು 11 ಲಕ್ಷ, ಇವರು 6 ಲಕ್ಷ ನಮ್ಮ ಸ್ಥಳೀಯ ಶಾಸಕರ ಅಭಿವೃದ್ಧಿ ನಿಧಿಯಿಂದ ಹಾಕಿ 15 ಟೂ ವೀಲರ್ ಗಾಡಿಗಳನ್ನು ಕೊಟ್ಟಿದ್ದೀವಿ. ಮತ್ತೆ ಇನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಜನ ಅಂಗವಿಕಲರು ಇದ್ದಾರೆ ಎಲ್ಲ ಪಟ್ಟಿ ಮಾಡ್ತೀವಿ. ಎಲ್ರಿಗೂ ಹಂತ ಹಂತವಾಗಿ ಟೂ ವೀಲರ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಪಾಪ ಅಂಗವೈಫಲ್ಯದಿಂದ ಅವರ ದಿನನಿತ್ಯದ ಚಟುವಟಿಕೆಗಳಿಗೆ ತೊಂದರೆ ಆಗಬಾರ್ದು. ಅವರು ಸಾಮಾನ್ಯರಂತೆ ಬೇರೆಯವ್ರ ಥರನೇ ಓಡಾಡಬೇಕು ಅನ್ನೋದು ನಮ್ಮ ಆಸೆ. ಆ ಆಸೆಯ ಈಡೇರಿಕೆಗಾಗಿ ಸರ್ಕಾರದಲ್ಲಿ ಕೊಡುವಂಥ ಟೂ ವೀಲರ್ಗಳು ಕಡಿಮೆ ಕೊಡ್ತಾರೆ, ಅದು ಎಲ್ಲರಿಗೂ ಪೂರೈಕೆ ಮಾಡೋಕ್ಕಾಗಲ್ಲ. ಈಗ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕೂಡ ನಮ್ಮ ವತಿಯಿಂದ ಕೊಡುವಂಥ ಕೆಲಸಗಳನ್ನು ಹಂತ ಹಂತವಾಗಿ ನಮ್ಮ ಮುಂದಿನ 3-4 ವರ್ಷಗಳಲ್ಲಿ ಮಾಡ್ತೀವಿ.
ಮಂಡ್ಯ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಸಾಲ ಸಂಸ್ಥೆಗಳ ಹಾವಳಿಯನ್ನು ತಡೆದು ಮಹಿಳೆಯರ ಮಾನ ಮತ್ತು ಪ್ರಾಣವನ್ನು ರಕ್ಷಿಸಲು ಮಂಡ್ಯ ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಮುಂದಾಗಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿಯಯ್ಯ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ವೆಂಕಟಗಿರಿಯಯ್ಯ ಅವರು, ಮಂಡ್ಯ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಸಾಲ ಸಂಸ್ಥೆಗಳ ಹಾವಳಿ ಮೇರೆ ಮೀರುತ್ತಿದೆ. ಮಹಿಳಾ ಸಂಘಗಳಿಂದ ಕ್ರೋಢೀಕರಿಸಿ ಸಾಲ ವಿತರಣೆ ಮಾಡುವುದು ಮತ್ತು ವಾಸದ ಮನೆಗಳನ್ನು ಅಡಮಾನ ಮಾಡಿಕೊಂಡು ಸಾಲ ನೀಡಿ ಸಂಸ್ಥೆಗಳಲ್ಲಿನ ಗೂಂಡಾಗಳು ಸಾಲ ವಸೂಲಾತಿಯಲ್ಲಿ ಕ್ರೂರ ಮತ್ತು ಅಮಾನುಷ ವರ್ತನೆಯಿಂದ ಮಾನ ಮರ್ಯಾದೆಗೆ ಅಂಜದ ಸಾಲಗಾರರ ಮಹಿಳೆಯರು ನೇಣಿಗೆ ಶರಣಾಗುತ್ತಿರುವ ಘಟನೆಗಳು ಇದು ಬಹಳ ದುರದೃಷ್ಟಕರ ಅಂತ ಹೇಳಿದರು. ಜಿಲ್ಲೆಯ ಎಲ್ಲ ಹಳ್ಳಿಗಳಿಗೆ ದಾಂಗುಡಿ ಇಡುತ್ತಿರುವ ಮೈಕ್ರೋ ಫೈನಾನ್ಸ್ ಸಾಲ ಸಂಸ್ಥೆಗಳ ಆರ್ಥಿಕ ಪೈಶಾಚಿಕತೆಯಿಂದಾಗಿ ಸಾಲಗಾರರು ಸಾಲಕ್ಕೆ ಮಿತಿಯಿಲ್ಲದೆ ಬಡ್ಡಿ ತರುವ ಪರಿಸ್ಥಿತಿ ಎದುರಾಗಿದೆ. RBI ನಿರ್ದೇಶನದ ವಾಣಿಜ್ಯ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದಲೇ ಹಲವು ಅನ್ಯಾಯಗಳು ನಡೆಯುತ್ತಿದ್ದು, ಇವುಗಳ ಸುಧಾರಣೆಯನ್ನು ನಿರೀಕ್ಷಿಸುತ್ತಿರುವಾಗಲೇ ಖಾಸಗಿ ಮೈಕ್ರೋ ಫೈನಾನ್ಸ್ ಸಾಲ ಸಂಸ್ಥೆಗಳ ಹಣ ಲೂಟಿ ಅಪಾಪಿತನಕ್ಕೆ ಮಹಿಳೆಯರು ಬಲಿಯಾಗುತ್ತಿದ್ದಾರೆ. ಈ ಅನ್ಯಾಯಕ್ಕೆ ಲಗಾಮು ಹಾಕಲು ಗಂಭೀರ ಕ್ರಮವಹಿಸಬೇಕು ಮತ್ತು ಸಾಲಗಾರ ಸಂತ್ರಸ್ತರ ಬದುಕುವ ಹಕ್ಕು ಮತ್ತು ನ್ಯಾಯವಾದ ಆರ್ಥಿಕ ನೀತಿಯನ್ನು ಸರ್ಕಾರ ರಕ್ಷಣೆ ಮಾಡಬೇಕು ಅಂತ ಹೇಳಿದರು. ಈ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಮಹಿಳೆಯರ ಮಾನಪ್ರಾಣಕ್ಕೆ ಕುತ್ತು ತರುತ್ತಿರುವ ಖಾಸಗಿ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಮೇಲೆ ಕಾನೂನು ಕ್ರಮ ವಹಿಸಿ ಸಾಲಗಾರ ಸಂತ್ರಸ್ತ ಮಹಿಳೆಯರನ್ನು ರಕ್ಷಿಸಲು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಗಂಭೀರ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಲೂಟಿ ಮಾಡ್ತಕ್ಕಂಥ ಒಂದು ಖಾಸಗಿ ಮೈಕ್ರೋ ಫೈನಾನ್ಸ್ ವ್ಯವಸ್ಥೆ ದಾಂಗುಡಿ ಇಡ್ತಾ ಇದೆ. ಇದು ಈ ಜಿಲ್ಲೆಯ ಅತ್ಯಂತ ಶೋಷಿತ ಸಮುದಾಯಗಳ ಮತ್ತು ಮಧ್ಯಮ ವರ್ಗಗಳ ಕಡುಬಡವರ ಬರ್ಬಾದ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯಾಗಿ ಪರಿಣಮಿಸಿದೆ. ಇವತ್ತು ಮೈಕ್ರೋ ಫೈನಾನ್ಸ್ ಕಾರಣಕ್ಕಾಗಿ ಹಲವು ಹೆಣ್ಣುಮಕ್ಕಳು ಮಾನಸಿಕವಾಗಿ ಖಿನ್ನತೆಗೊಳಗಾಗಿ ಆತ್ಮಹತ್ಯೆಯ ದಾರಿ ಹಿಡಿದಿರ್ತಕ್ಕಂಥದ್ದನ್ನು ತುಂಬ ವಿಷಾದದಿಂದ ನಾವು ವಿಷಾದ ವ್ಯಕ್ತಪಡಿಸ್ತಾ ಇದ್ದೀನಿ. ಭಾಳ ದುರಂತ ಅಂದರೆ ಮಂಡ್ಯ ತಾಲೂಕಿನಲ್ಲಿ ಒಳನಲ್ಲಿ ಹೆಣ್ಣುಮಕ್ಕಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮಳವಳ್ಳಿ ತಾಲೂಕಿನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಮತ್ತು ಮಳವಳ್ಳಿ ತಾಲೂಕಿನಲ್ಲಿ ಮಲಿಯೂರು ಒಬ್ಬ ಹೆಣ್ಣುಮಗಳು ಅತ್ಯಂತ ದಾರುಣವಾಗಿ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥದ್ದು ತುಂಬ ಖಂಡನೀಯ. ಇದಕ್ಕೆ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರ ಹೊಣೆ ಆಗಬೇಕು. ಇವತ್ತು ಮೈಕ್ರೋ ಫೈನಾನ್ಸ್ ಖಾಸಗಿ ವ್ಯವಸ್ಥೆ ಏನಿದೆ, ಇವರುಗಳು ಒಂದು ಆಡಳಿತಾತ್ಮಕವಾಗಿ ಈ ವಂಚನೆಯ ಹುನ್ನಾರವನ್ನು, ಷಡ್ಯಂತ್ರವನ್ನು ತಡೀತಕ್ಕಂಥ ಪ್ರಯತ್ನವನ್ನು ಜಿಲ್ಲಾಡಳಿತ ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಇಂಥವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ.
ಗೋಷ್ಠಿಯಲ್ಲಿ ಸುರೇಶ್ ಕುಮಾರ್, ಆನಂದ್ ಹಾಗೂ ಇನ್ನಿತರರಿದ್ದರು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ತುರ್ತಾಗಿ ಸಚಿವ ಸಂಪುಟ ಸಭೆ ಕರೆದು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕೆಂದು ಸಾಮಾಜಿಕ ನ್ಯಾಯಪರ ವಕೀಲರ ವೇದಿಕೆಯ ಅರುಣ್ ಕುಮಾರ್ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅರುಣ್ ಕುಮಾರ್ ಅವರು, ಸರ್ವೋಚ್ಚ ನ್ಯಾಯಾಲಯದ ಸಂವಿಧಾನ 5 ನ್ಯಾಯಾಧೀಶರನ್ನು ಒಳಗೊಂಡ ಪೀಠ 2004ರಲ್ಲಿ ಇ.ವಿ. ಚಿನ್ನಯ್ಯ ವಿರುದ್ಧ ಆಂಧ್ರಪ್ರದೇಶ ಪ್ರಕರಣವನ್ನು ದಿನಾಂಕ 1/8/2024ರಂದು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾದ ಡಿ.ವೈ. ಚಂದ್ರಚೂಡರವರ ನೇತೃತ್ವದ 7 ನ್ಯಾಯಾಧೀಶರನ್ನು ಒಳಗೊಂಡ ಸಂವಿಧಾನ ಪೀಠ ವಜಾ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಎಂದು ರಾಜ್ಯ ಸರ್ಕಾರಗಳಿಗೆ ಆದೇಶ ಮಾಡಿರುವುದನ್ನು ಮಾದಿಗ ಜನಾಂಗ ಸ್ವಾಗತಿಸುತ್ತದೆ. ಈಗಾಗಲೇ ಬೊಮ್ಮಾಯಿ ಸರ್ಕಾರ ಮತ್ತು ಸಿದ್ದರಾಮಯ್ಯವರ ಸರ್ಕಾರಗಳ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಒಳ ಮೀಸಲಾತಿಯನ್ನು ಮಾಡಬಹುದೆಂದು ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ತುರ್ತಾಗಿ ಸಂಪುಟ ಸಭೆ ಕರೆದು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಒತ್ತಾಯಿಸಿದರು.
ಯಾವುದೇ ತೊಂದರೆ ಇಲ್ಲದೆ ಒಳ ಮೀಸಲಾತಿ ವಿತಿನ್ ಶೆಡ್ಯೂಲ್ ಕ್ಯಾಸ್ಟನ್ನು ನೀವು ಅನುಷ್ಠಾನಕ್ಕೆ ತರಬೇಕು ಅನ್ನೋಂಥದ್ದು 1ನೇ ತಾರೀಕು ಆಗಸ್ಟ್ನಲ್ಲಿ ಬಂದಿರೋಂಥ ಸಂವಿಧಾನ ಪೀಠ, 7 ಜಡ್ಜ್ಗಳ ಪೀಠ ಆದೇಶನ ಹೊರಡಿಸಿದೆ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವೇನು ಹೇಳ್ತಿದ್ವಿ ಅಂತ ಅಂದರೆ, ಇದು ಪಾರ್ಟಿ ಅಲ್ಲ, ಪಾರ್ಟಿಗಳ ಬಗ್ಗೆ ನಾವೇನು ಹೇಳೋಕ್ಕೆ ಸಿದ್ಧ ಇಲ್ಲ, ನಾವೆಲ್ಲ ವಕೀಲರುಗಳು. ನಮ್ಮ ರಾಜ್ಯದ ಸಿದ್ದರಾಮಯ್ಯನವರು ಏನಿದ್ದಾರೆ ಇದರ ಪರ ಇಲ್ಲ. ಯಾಕಂದ್ರೆ ಅವ್ರ ಹೆಜ್ಜೆಗಳನ್ನು ನೋಡ್ಕೊಂಡ್ಬಂದಿದ್ವಿ. ಯಾಕೆ ಪರ ಇಲ್ಲ ಅಂತ ಹೇಳ್ಬೋದು. ಸದಾಶಿವ ಆಯೋಗ ರಚನೆ ಆದದ್ದು ಯಾವಾಗ? SM Krishna ಅವ್ರ ಪೀರಿಯಡಲ್ಲಿ, ಕಾಂಗ್ರೆಸ್ ಪೀರಿಯಡಲ್ಲಿ. ಆದರೆ ರಚನೆ ಮಾತ್ರ ನಾಮಕೆ ವಾಸ್ತಕ್ಕೆ ಮಾಡಿಬಿಟ್ಟು ಯಾವುದೇ ಥರದ ಸೌಕರ್ಯಗಳನ್ನು ಕೊಟ್ಟಿರಲಿಲ್ಲ. ಅದಕ್ಕೆ ಕೊಟ್ಟಂಥದ್ದನ್ನೇ ಯಡಿಯೂರಪ್ಪ ಸರ್ಕಾರ ಬಂದ ಮೇಲೆ 12 ಕೋಟಿಗಳಿಗೆ ಕೊಟ್ಟು ಸದಾಶಿವ ಆಯೋಗಕ್ಕೆ ಬೆಂಚು ಚೇರ್ ಹಾಕಿ ಶುರು ಮಾಡಿಸಿದಂಥ ಎರ ಅದೊಂದು. ಇನ್ನೊಂದು ಪಾಯಿಂಟು, ಈ ಸದಾಶಿವ ಆಯೋಗನ BJP ಒಪ್ಕೊಳ್ಳೋ ತನಕನೂ ಕೂಡ ಕಾಂಗ್ರೆಸ್ ಸರ್ಕಾರ ಫುಲ್ ಮೆಜಾರಿಟಿ ಇದ್ದಾಗಲೂ ಸಹ ಒಪ್ಕೊಂಡಿರಲಿಲ್ಲ. BJP ಪರ್ಸೆಂಟೇಜ್ನ ಜಾಸ್ತಿ ಮಾಡಿ ರೆಕಮೆಂಡೇಶನ್ಗೆ ಕಳಿಸಿದಾಗ ಕಾಂಗ್ರೆಸ್ಸು ಅನಿವಾರ್ಯವಾಗಿ ಪೊಲಿಟಿಕಲ್ಗೋಸ್ಕರ ಎಲೆಕ್ಷನ್ ಟೈಮಲ್ಲಿ ಒಪ್ಕೊಂಡಿದೆ. ಸೊ ಇವತ್ತು ಕೂಡ ನೋಡಿ ನೀವು, ನಮ್ಮ ಇವತ್ತು ಏನು ಆರೋಪ ಇದೆ ಅದು ನೇರ ನಮ್ಮ ಸಿದ್ದರಾಮಯ್ಯನವ್ರ ಮೇಲೇ ಇದೆ. ನಮ್ಮ ಆರೋಪ ಯಾಕೆ ಸಿದ್ದರಾಮಯ್ಯನವ್ರ ಮೇಲೆ ಇದೆ ಅಂತ ಅಂದರೆ, ಸುಪ್ರೀಂ ಕೋರ್ಟು ಎಂಪಿರಿಕಲ್ ಡೇಟಾನ ಇರೋಂಥ ರಾಜ್ಯಗಳಲ್ಲಿ ಇಮಿಡಿಯೇಟ್ ಆಗಿ ಚಾಲು ಮಾಡಿ ಅಂತ ಹೇಳಿದ್ರು ಸಹ ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ಹೈಕಮಾಂಡ್ ಜೊತೆ ಮಾತಾಡಿ ಇದನ್ನ ಚಾಲು ಮಾಡ್ತೀನಿ ಅಂತ. ಹೇಗಿದೆ ನೋಡಿ, ಇದೊಂದೇ ಪಾಯಿಂಟ್ಗೆ ಸಿದ್ದರಾಮಯ್ಯನವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕ್ಬೋದು.
ಹಾಕಂತ ಚಿಂತನೆಯೂ ಕೂಡ ಮಾಡ್ತೀವಿ ನಾವು ಮುಂದಿನ ದಿನಕ್ಕೆ. ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿ ಎಂಪಿರಿಕಲ್ ಡೇಟಾ ಇದ್ದು ರಾಜ್ಯ ಸರ್ಕಾರಗಳದನ್ನು ಒಪ್ಕೊಂಡಿದೆ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದ್ರೂ ಇವರು ಅದನ್ನ ಯಾವಾಗ ಮಾಡ್ತೀವಿ ಅನ್ನೋಂಥದ್ದು ಹೇಳೋಷ್ಟೇ ಅಧಿಕಾರ ಇದೆ ಹೊರತು ಅಧ್ಯಕ್ಷರನ್ನ ಹೈಕಮಾಂಡನ್ನ ಕೇಳಿ ಮಾಡ್ತೀವಿ ಅನ್ನೋದಾದ್ರೆ ಅದು ನೇರ contempt of court action of our honourable chief minister ಸಿದ್ದರಾಮಯ್ಯನವರು.
ಅವರು ಹೇಳಿ ಎಷ್ಟು.
ಗೋಷ್ಠಿಯಲ್ಲಿ ಶಿವಕುಮಾರ್, ರಾಜೇಂದ್ರ, ದಾಸಯ್ಯ ಉಪಸ್ಥಿತರಿದ್ದರು.
ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಇದೇ 22ರ ಭಾನುವಾರ ಬೆಳಗ್ಗೆ 11 ಗಂಟೆಗೆ ಮಂಡ್ಯದ ವೈಷ್ಣವಿ ಸಮುದಾಯ ಭವನದಲ್ಲಿ ನಡೆಯಲಿದೆ ಎಂದು ಸಂಘದ ನಂಜುಂಡಸ್ವಾಮಿ ವಿವರಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ನಂಜುಂಡಸ್ವಾಮಿ ಅವರು, ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ ಉದ್ಘಾಟನೆಯನ್ನು ಆಯುಷ್ಮಾನ್ ಜ್ಞಾನಪ್ರಕಾಶ ಸ್ವಾಮೀಜಿಗಳು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಚಂದ್ರಹಾಸ್ ಅವರು ಭಾಗವಹಿಸಲಿದ್ದಾರೆ ಅಂತ ಹೇಳಿದರು. ಸಭೆಗೆ ಸದಸ್ಯರು ಮತ್ತು ಆಹ್ವಾನಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಅವರು ಮನವಿ ಮಾಡಿದರು.
ಇವರ 2023-24 ಸಾಲಿನ ಸರ್ವ ಸದಸ್ಯ ಸಭೆಯನ್ನು ದಿನಾಂಕ 22/9/2024 ಭಾನುವಾರ ಬೆಳಗ್ಗೆ 10 ಗಂಟೆಗೆ 11 ಗಂಟೆಗೆ ವೈಷ್ಣವಿ ಸಮುದಾಯ ಭವನ ಮಂಡ್ಯಲ್ಲಿ ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮವು ಸಂಘದ ಅಧ್ಯಕ್ಷರಾದ ಆಯುಷ್ಮಾನ್ ನಂಜುಂಡಸ್ವಾಮಿಯವರ ಮೂಲಕ ನಡೀತಾ ಇರುತ್ತೆ. ಉದ್ಘಾಟನೆಯನ್ನು ಆಯುಷ್ಮಾನ್ ಜ್ಞಾನಪ್ಪ ಸ್ವಾಮೀಜಿಗಳು, ಉರಿಲಿಂಗಿ ಪೆದ್ದಿಮಠ, ಭೋಜನಪೀಠ ಗಾಂಧಿನಗರ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಯುಷ್ಮಾನ್ ಚಂದ್ರಹಾಸ್ ಸರು, ನಿವೃತ್ತ ಅಧೀಕ್ಷಕ ಇಂಜಿನಿಯರ್, ಕರ್ನಾಟಕ ಸರ್ಕಾರ ಬೆಂಗಳೂರು ಹಾಗೂ ಗೌರವಾಧ್ಯಕ್ಷರು VNSS Mandya. ಈ ಒಂದು ಸಭೆಯಲ್ಲಿ ನಮ್ಮ ಸಂಘದ ನಿವೃತ್ತ ಸದಸ್ಯರುಗಳಿಗೆ ಆತ್ಮೀಯವಾಗಿ ಸನ್ಮಾನ ಕಾರ್ಯಕ್ರಮ ಇದೆ. ಇದ್ರ ಜೊತೆಗೆ ನಮ್ಮ ಸಂಘದ ಸದಸ್ಯರ ಮಕ್ಕಳು SLC, PUC, degree, ಡಿಪ್ಲೊಮಾದಲ್ಲಿ 80%, 80%ಗಿಂತ ಜಾಸ್ತಿ ಬಂದಿರೋರು ಸಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳೆಲ್ಲ ಇದೆ. ನಮ್ಮ ಸದಸ್ಯರು ಹೆಚ್ಚು ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಗೋಷ್ಠಿಯಲ್ಲಿ ರಮೇಶ್, ಮೋಹನ್ ಕುಮಾರ್ ಉಪಸ್ಥಿತರಿದ್ದರು.
ಎವಿಎಸ್ಎಸ್ ಅಂಬೇಡ್ಕರ್ ವಿವಿಧೋದ್ದೇಶ 2023-24ನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯು ಇದೇ 22ರಂದು ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ನಡೆಯಲಿದೆ ಎಂದು ಆಯುಷ್ಮಾನ್ ಚಂದಗಾಲು ಗುರುಶಂಕರ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಆಯುಷ್ಮಾನ್ ಚಂದಗಾಲು ಗುರುಶಂಕರ್ ಅವರು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಆಯುಷ್ಮಾನ್ ಬೋಧಿದತ್ತ ಬಂತೇಜಿಯವರು ವಹಿಸಲಿದ್ದು, ಪರಮಪೂಜ್ಯ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಆಯುಷ್ಮಾನ್ ಮಹಾದೇವಪ್ಪರವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ ಅಂತ ಹೇಳಿದರು.
24ನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಭೆಗೆ ದಿವ್ಯ ಸಾನ್ನಿಧ್ಯದಲ್ಲಿ ಜ್ಞಾನಪ್ರಕಾಶ ಸ್ವಾಮೀಜಿ, ಬೋಧಿದತ್ತ ಬಂತಾಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತದೆ. ಇದರ ಅಧ್ಯಕ್ಷತೆಯನ್ನು ರಾಜ್ಯಾಧ್ಯಕ್ಷರಾದ ತುಮ್ಲಾ ರಾಮಣ್ಣನವರು ವಹಿಸ್ಕೊಂಡಿರ್ತಾರೆ ಮತ್ತು ಮುಖ್ಯ ಅತಿಥಿಯಾಗಿ ಮತ್ತು ಉದ್ಘಾಟನೆಯನ್ನು ಆಯುಷ್ಮಾನ್ HC ಮಹದೇವಪ್ಪರವರು, ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ ಉದ್ಘಾಟನೆ ಮಾಡಲಿದ್ದಾರೆ.
ವಿಶೇಷವಾಗಿ 2023-24ನೇ ಸಾಲಿನ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಗುವುದು ಅಂತ ಅವರು ತಿಳಿಸಿದರು.
ಈ ಕಾರ್ಯಕ್ರಮವನ್ನು 2023-24ನೇ ಸಾಲಿನ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕವನ್ನು ತೆಗೆದಿರುವಂಥ ಮಕ್ಕಳಿಗೆ ನಾವು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪತ್ರಿಕೆ ಮುಖಾಂತರ ತಿಳ್ಕೊಂಡು ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಗೋಷ್ಠಿಯಲ್ಲಿ ಜಯಶಂಕರ್, ಎಂ ಕುಮಾರ್, ಮುರುಗನ್ ಹಾಗೂ ರಾಜೇಶ್ ಉಪಸ್ಥಿತರಿದ್ದರು.
ಹಲಗೂರು ಮಳವಳ್ಳಿ ವ್ಯಾಪ್ತಿಯಲ್ಲಿ ಅಪಘಾತ ಪ್ರಕರಣಗಳು ನಿರಂತರವಾಗಿ ಹೆಚ್ಚುತ್ತಿದ್ದು, ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿ ಕೆಎಸ್ಆರ್ಟಿಸಿ ಬಸ್ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಓರ್ವ ವ್ಯಕ್ತಿ ಗಂಭೀರವಾಗಿ ಗಾಯಗೊಂಡಿರುವ ಘಟನೆ ವರದಿಯಾಗಿದೆ.
ಬೆಂಗಳೂರು ಗ್ರಾಮದ ನಿವಾಸಿ ಸಂತೋಷ್ ಎಂಬುವವರು ತಮ್ಮ ಸಂಬಂಧಿಕರ ಮನೆಗೆ ಕಾರ್ಯನಿಮಿತ್ತ ಬಂದಿದ್ದು ವಾಪಸ್ ಸ್ವಗ್ರಾಮಕ್ಕೆ ತೆರಳುತ್ತಿದ್ದಾಗ ಎದುರುಗಡೆಯಿಂದ ಬಂದ ಬಸ್ ಡಿಕ್ಕಿ ಹೊಡೆದಿದೆ. ತೀವ್ರವಾಗಿ ಗಾಯಗೊಂಡ ಸಂತೋಷ್ ಅವರನ್ನು ಹಲಗೂರು ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಹಲಗೂರು ಪೊಲೀಸ್ ಠಾಣೆಯ ಸಿದ್ದಲಿಂಗಯ್ಯ ಮುಖ್ಯಪೇದೆ ಮಹೇಂದ್ರ ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಮಾಮೂಲು ರೋಡೇ ಬರ್ತಾ ಇದೆ ಸರ್, 30ರಲ್ಲಿ ಬರ್ತಾ ಇದೆ. ಅವ್ರು ಓವರ್ಟೇಕ್ ಮಾಡಿದ್ರೆ ಈ ಕಡೆ ಒಂದು ಲಾರಿ ನಿಂತಿದೆ, ಆ ಕಡೆ ಲಾರಿ ಒಂದು ಬರ್ತಾ ಇದೆ. ಸೆಂಟ್ರಾಗ ಬಂದು ಗುದ್ದಿ ಸರ್. ಜಾಗ ಎಲ್ಲಿ ತಿರ್ಸಕ್ಕೆ ನನ್ನ ಜಾಗ ಇಲ್ಲ ಮೈನು. ಅಲ್ಲಿಂದ ಅಲ್ಲಿಗೆ ಉಜ್ಜೈತೆ ನೋಡ್ರಿ, ಅಲ್ಲಿ ಕ್ಯಾಮ್ರಾದ ಅಲ್ಲಿ ನೋಡ್ಕೊಂಡು ಅಲ್ಲಿಂದ ಇಲ್ಲಿಗೆ ಹಂಗೆ ಉಜ್ಕೊಂಡು.
ತಮ್ಮ ಹೆಸರು?
ಸಂತೋಷ ಸರ್.
ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ?
ನಾನು ಉಚ್ಚಿನದುಡ್ಡಿಯಿಂದ ಬೆಂಗಳೂರಿಗೆ ಬರ್ತಾ ಇದೆ ಸರ್.
ಉಚ್ಚೆಗೌಡ ದೊಡ್ಡಿಯಿಂದ ಹುಸ್ಕೂರು.
ಉಚ್ಚದ ರೋಡಿಂದ.
ಈಗ ಏನು ಏಟಾಗಿದೆ?
ಕಾಲು ಏಟೈತೆ ಸರ್, ಕಾಲು ಫ್ರ್ಯಾಕ್ಚರ್ ಐತೆ, ಏನೈತೆ ಗೊತ್ತಿಲ್ಲ ಇನ್ನು ಕರೆಕ್ಟಾಗಿ ನೋವ್ತಾ ಇದೆ.
ದಳವಾಯಿ ಕೋಡಿಹಳ್ಳಿ ಗ್ರಾಮದ ವಾಸಿ ರಮೇಶ್ ಮಾತನಾಡಿ, ಇತ್ತೀಚೆಗೆ ಬೆಂಗಳೂರು ಹಾಗೂ ಮೈಸೂರು ರಸ್ತೆಯಲ್ಲಿ ವಾಹನಗಳು ಹೆಚ್ಚಾಗಿದ್ದು, ಸಾರಿಗೆ ಬಸ್ ಚಾಲಕರು ವೇಗವಾಗಿ ವಾಹನ ಚಲಾಯಿಸುತ್ತಾರೆ. ಅಲ್ಲದೆ ರಸ್ತೆ ಅಪಘಾತಗಳು ಹೆಚ್ಚಾಗ್ತಿದ್ದಾವೆ. ಶೀಘ್ರವೇ ವೇಗ ನಿಯಂತ್ರಣ ಅಳವಡಿಸಬೇಕು ಅಂತ ಮನವಿ ಮಾಡಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಾಗಮಂಗಲದಲ್ಲಿ ಗಲಭೆ ಪ್ರಕರಣ, ಬಂಧಿತ ಕುಟುಂಬದವರಿಗೆ ಗ್ರಾಮಸ್ಥರಿಂದ ಸಹಾಯ ಕೇಂದ್ರ, ಸಚಿವ ಕುಮಾರಸ್ವಾಮಿಯವರಿಂದಲೂ ಸ್ಪಂದನೆ. ಮಂಡ್ಯ ಬೆಲ್ಲ ರೈತ ಉತ್ಪಾದಕರ ಕಂಪನಿಯ ಸರ್ವ ಸದಸ್ಯರ ಸಭೆ, ಕಿರೇಮಡಿ ಬ್ರ್ಯಾಂಡ್ ಬೆಲ್ಲ ಮಾರುಕಟ್ಟೆಗೆ ಮಧ್ಯವರ್ತಿಗಳ ಹಾವಳಿ ತಡೆಗೆ ಕೃಷಿ ಇಲಾಖೆ ನಿರ್ದೇಶಕರ ಸೂಚನೆ. ಸಾಹಿತ್ಯ ಸಮ್ಮೇಳನದ ಕನ್ನಡ ಜ್ಯೋತಿ ರಥ ಸಿದ್ಧ, ಸರ್ವರನ್ನು ಆಹ್ವಾನಿಸಲು ರಾಜ್ಯವ್ಯಾಪ್ತಿ ಸಂಚಾರ, ನಿಮಿಷಾಂಬ ದೇವಾಲಯದ ಬಳಿ ವಿದ್ಯುಕ್ತ ಚಾಲನೆ. ಪ್ರತಿ ತಾಲೂಕಿಗೊಂದು ಶಿಶುಪಾಲನಾ ಕೇಂದ್ರ ಸ್ಥಾಪನೆ, ಸರ್ಕಾರಕ್ಕೆ ಶೀಘ್ರ ಮನವಿ ಸಲ್ಲಿಕೆ, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಕಟಣೆ. ಅಂಗವಿಕಲರಿಗೆ ಇಂಧನ ಚಾಲಿತ ಸ್ಕೂಟರ್ ವಿತರಣೆ, ಶಾಸಕ ರವಿಕುಮಾರ್ ಗೌಡ ನೇತೃತ್ವ, ಅಂಗವಿಕಲರಿಗೆ ಆತ್ಮಸ್ಥೈರ್ಯ ತುಂಬುವ ಸಂಕಲ್ಪ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.